ಪ್ರಿಯ ವೀಕ್ಷಕರೇ, C nine Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ತಡರಾತ್ರಿ ರೌಡಿ ಶೀಟರ್ ಸೆರೆ. ಕಲಬುರಗಿ ನಗರದಲ್ಲಿ ನಿನ್ನೆ ರಾತ್ರಿ ನಡೆದ ಪೊಲೀಸ್ ಕಾರ್ಯಾಚರಣೆಯಲ್ಲಿ ರೌಡಿ ಶೀಟರ್ ಅವತಾರ್ ಸಿಂಗ್ ಈತನ ಮೇಲೆ ಏಪ್ರಿಲ್ನಲ್ಲಿ ಒಂದು ದಾಬಕ್ಕೆ ಅವನು ಮತ್ತು ಅವನ ಸಹಚರರು ಹೋಗಿ ದಾಂಧಲೆ ಮಾಡಿದ ಪ್ರಕರಣದಲ್ಲಿ ತಲೆಮರೆಸಿಕೊಂಡಿರುತ್ತಾನೆ. ಖಚಿತ ಮಾಹಿತಿ ಮೇರೆಗೆ ಸ್ಥಳೀಯ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಬಂಧಿಸಲು ಹೋದ ಸಂದರ್ಭದಲ್ಲಿ ಇಬ್ಬರ ಪೆದೆ ಮೇಲೆ ಚಾಕುವಿನಿಂದ ಹಲ್ಲೆ ಮಾಡಿದ್ದಾನೆ. ಆ ಸಂದರ್ಭದಲ್ಲಿ ರೌಡಿ ಶೀಟರ್ ಬಂಧಿಸಲು ಪೊಲೀಸರು ಹರಸಾಹಸ ಮಾಡಿದ್ದಾರೆ. ಅವನು ಹಲ್ಲೆ ಮಾಡುವ ಸಂದರ್ಭದಲ್ಲಿ ಕಾಲಿಗೆ ಗುಂಡು ಹಾರಿಸಿ ಬಂಧಿಸಿದರು. ಪೆದೆಗಳಿಗೆ ಮತ್ತು ರೌಡಿ ಶೀಟರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡುತ್ತಿದ್ದಾರೆ. ಈಗಾಗಲೇ ಅವನ ಮೇಲೆ ಹದಿಮೂರು ಪ್ರಕರಣಗಳು ದಾಖಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಶರಣಪ್ಪ ಅವರು ಮಾತನಾಡಿದರು. ವರದಿಗಾರರು ಚಂದ್ರಶೇಖರ್ ಚಿತ್ತಾಪುರ್.
ಸಬರ್ಬನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಪೊಲೀಸ್ ಫೈರಿಂಗ್ ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಒಬ್ಬ ರೌಡಿ ಶೀಟರ್ ಅವತಾರ್ ಸಿಂಗ್ ಅಂತ, ಇವನು ಏಪ್ರಿಲ್ ತಿಂಗಳಲ್ಲಿ ಒಂದು ದಾಬಾಕ್ಕೆ ಹೋಗಿ ಅವನು ಮತ್ತು ಅವನ ಸಹಚರ ಜೊತೆ ಒಂದು ದರೋಡೆ ಪ್ರಕರಣ ಮಾಡಿರ್ತಾರೆ.
ಹಲೋ ಹಲೋ.
ಪ್ರಕರಣ ಆದಾಗಲಿಂದ ಕಳೆದ ನಾಲ್ಕು ತಿಂಗಳಿಂದ ತಲೆಮರೆಸ್ಕೊಂಡಿರ್ತಾನೆ. ಈ ಒಂದು ಹಿನ್ನೆಲೆಯಲ್ಲಿ ಸ್ಥಳೀಯ ಪೊಲೀಸರಿಗೆ ನೀಡಿದ ಸೂಚನೆ ಮೇರೆಗೆ ಅವರು ಪತ್ತೆ ಮಾಡಲಿಕ್ಕೆ ಒಂದು ಜಾಲವನ್ನು ಬೀಸ್ತಾರೆ. ಆ ಒಂದು ಪ್ರಯತ್ನದಿಂದ ಆರೋಪಿಯನ್ನು ವಶಪಡಿಸಿಕೊಂಡು ಬರಬೇಕಾದ್ರೆ ಅವನು ನಮ್ಮ ಎರಡು ಸಿಬ್ಬಂದಿಯವರಿಗೆ ಹಲ್ಲೆ ಮಾಡಿದ್ದಾನೆ, ಚಾಕುವಿನಿಂದ ಹಲ್ಲೆ ಮಾಡಿದ್ದಾನೆ. ಅದರಲ್ಲಿ ನಮ್ಮ ಎರಡು ಸಿಬ್ಬಂದಿಯವರ ಇಬ್ಬರು ಕಾನ್ಸ್ಟೇಬಲ್ಸು ಅವರಿಗೆ ಹಲ್ಲೆ ಆಗಿದೆ. ಮತ್ತು ನಂತರ ಅವನನ್ನು ಬಂಧಿಸಲಿಕ್ಕೆ ಹೋದಾಗ ಆದರೂ ಅವನು ಹಲ್ಲೆ ಮುಂದುವರಿಸಿದಾಗ ಅವನ ಕಾಲಿಗೆ ಒಂದು ಫೈರ್ ಮಾಡಿದ್ದಾರೆ. ಅವನಿಗೂ ಮತ್ತು ನಮ್ಮ ಏನು ಗಾಯಗೊಂಡಿದ್ದಾರೆ ಸಿಬ್ಬಂದಿಗಳನ್ನು ನಾವು ಇಲ್ಲಿ ಆಸ್ಪತ್ರೆ ಚಿಕಿತ್ಸೆ ಶಿಫ್ಟ್ ಮಾಡಿದ್ದೀವಿ ಮತ್ತು ಅವರು ಚಿಕಿತ್ಸೆಯನ್ನು ಕೊಡಿಸ್ತಾ ಇದ್ದೀವಿ.
ಎಷ್ಟು ಎಷ್ಟು ಕೇಸಸ್ ಇದಾವೆ ಸರ್ ಆಲ್ರೆಡಿ?
ಇವನೇನು ರೌಡಿ ಶೀಟರ್ ಇದ್ದಾನೆ ಅವತಾರ್ ಸಿಂಗ್ ಅಂತ, ಇವನು ನಾಲ್ಕು ತಿಂಗಳಿಂದ ತಲೆ ಮರೆಸ್ಕೊಂಡಿದ್ದ. ಇವನ ಮೇಲೆ ಒಟ್ಟು ಹದಿಮೂರು ಪ್ರಕರಣಗಳಿವೆ. ಗುಲ್ಬರ್ಗಾ ಮತ್ತು ಜಿಲ್ಲೆ ಮತ್ತು ಬೇರೆ ಬೇರೆ ಕಡೆ ಹದಿಮೂರು ಪ್ರಕರಣಗಳಿವೆ. ಅದರಲ್ಲಿ ದರೋಡೆ ಇದೆ, ರಾಬರಿ ಇದೆ, three not seven attempt to murder ಇದೆ. ಅದಲ್ಲದೆ ಬೇರೆ ಬೇರೆ ಪ್ರಕರಣಗಳು ಕೂಡ ಇವನ ಮೇಲೆ ಇದೆ.
ಸ್ಟಾಫ್ ಇಂಜುರಿ.
ಸಿಬ್ಬಂದಿಯವರಿಗೂ ಇಲ್ಲಿ ಶಿಫ್ಟ್ ಮಾಡಿದ್ದೀವಿ, ಅವರಿಗೂ ಕೂಡ ನಾವು ಚಿಕಿತ್ಸೆಯನ್ನು ಕೊಡ್ತಾ ಇದ್ದೀವಿ. ಸದ್ಯಕ್ಕೆ ಎಲ್ಲರೂ ಸ್ಟೇಬಲ್ ಆಗಿದೆ. Thank you.